ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಜನವರಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿ ಬರ್ತಾ ಇದೆ. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ದಿನ ನಾವು ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ರೈತರು ಬೆಳೆದಂಥ ಹೊಸ ಬೆಳೆಯನ್ನೆಲ್ಲ ಒಟ್ಟುಗೂಡಿಸಿ ಪೂಜೆ ಮಾಡುವಂಥ ಮೊದಲನೇ ದಿನ ಈ ಒಂದು ಸಂಕ್ರಾಂತಿ ದಿನ. ಸೂರ್ಯನು ಉತ್ತರ ದಿಕ್ಕಿಗೆ ಪಯಣ ಮಾಡುವ ಮೊದಲನೇ ದಿನ, ಪ್ರಾರಂಭದ ದಿನ ಈ ದಿನ ಅಂತ ಹೇಳ್ಬೋದು. ಈ ದಿನ ಪೂಜಾ ವಿಧಾನ ಹೇಗೆ, ಮಕ್ಕಳಿಗೆ ಎಳ್ಳು ಬೀರುವ ವಿಧಾನ ಹೇಗೆ ಅನ್ನೋದನ್ನು ನೋಡೋಣ. ಹಬ್ಬದ ಹಿಂದಿನ ದಿನವೇ ನೀವು ಮನೆಯೆಲ್ಲ ಗುಡಿಸಿ ಒರೆಸಿ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ಗಂಧಗಳನ್ನು ದೇವ್ರ ಫೋಟೋಗಳಿಗೆ ಇಟ್ಟು ರೆಡಿ ಮಾಡ್ಕೋಬೇಕು. ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಹೊಸಲು ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಿ ಬಾಗಿಲಿಗೆ ಮಾವಿನ ತೋರಣಗಳಿಂದ ಅಲಂಕಾರ ಮಾಡ್ಕೋಬೇಕು. ಇನ್ನು ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಹಿಂದಿನ ದಿನವೇ ನೀವು ಸಗಣಿಯನ್ನು ತಂದಿಟ್ಟು ಶುದ್ಧಿ ಮಾಡ್ಕೊಂಡಿರಬೇಕು. ಒಂಬತ್ತು ಸಗಣಿ ಗೋಪುರಗಳನ್ನು ಮಾಡಿ ರೆಡಿ ಮಾಡ್ಕೊಂಡಿರಬೇಕು. ಈ ದಿನ ನೀವು ರಂಗೋಲಿಯ ಮಧ್ಯ ಒಂದು ಸಗಣಿ ಮುದ್ದೆಯನ್ನು, ಸುತ್ತಲೂ ಎಂಟು ಸಗಣಿಯ ಮುದ್ದೆಗಳನ್ನು ಇಟ್ಟು ಸಗಣಿಗೆ ಅರಿಶಿನ ಕುಂಕುಮ ಹೂವನ್ನು ಇಡಬೇಕು. ಮೊದಲನೇದಾಗಿ ಗಂಧದ ಕಡ್ಡಿಯನ್ನು ಹಚ್ಕೊಂಡು ಸಗಣಿಗೆ ಪೂಜೆಯನ್ನು ಸಲ್ಲಿಸಬೇಕು. ಸಗಣಿ ಪೂಜೆಯನ್ನು ಇವತ್ತು ಮಾಡೋದ್ರಿಂದ ತುಂಬಾ ವಿಶೇಷ ಫಲಗಳನ್ನು ಪಡಿಬೋದು. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಗಂಧದ ಕಡ್ಡಿ ಕರ್ಪೂರ ಧೂಪದಿಂದ ಪೂಜೆಯನ್ನು ಸಲ್ಲಿಸಿ ಏನಾದರೂ ಒಂದು ಚಿಕ್ಕ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಇದು ಸ ಸಗಣಿ ಪೂಜೆ ಸಮಾಪ್ತಿ ಆಗುತ್ತೆ. ಈ ಸಗಣಿ ಪೂಜೆಯನ್ನು ಯಾರೆಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಕನ್ಯೆಯರು ಯಾರು ಮದುವೆಗಾಗಿ ನೋಡ್ತಾ ಇರ್ತಾರೋ ಅಂಥವ್ರು ಈ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ಬೇಗನೆ ಒಳ್ಳೆಯ ವರದ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಇನ್ನು ಸಂತಾನ ಭಾಗ್ಯವನ್ನು ಆಶಿಸ್ತಾ ಇರುವಂಥ ಮಹಿಳೆಯರು ಈ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ಬೇಗನೆ ಒಂದು ಒಳ್ಳೆಯ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಇನ್ನು ಸಗಣಿ ಪೂಜೆ ಮಾಡಿದ ನಂತರ ದೇವ್ರ ಮನೆಯಲ್ಲಿ ಪೂಜೆಗೆ ಅಣಿ ಮಾಡ್ಕೋಬೇಕು. ನೈವೇದ್ಯಕ್ಕಾಗಿ ಈ ದಿನ ಖಂಡಿತವಾಗ್ಲೂ ಸ್ವೀಟ್ ಪೊಂಗಲ್, ಖಾರ ಪೊಂಗಲನ್ನು ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇವತ್ತು ನೀವು ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯರ ಫೋಟೋಗೆ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಒಳ್ಳೆಯದು. ಅಥವಾ ವಿಷ್ಣುವಿನ ಫೋಟೋ ವಿಗ್ರಹ ಇದ್ದರೆ ಪೂಜೆ ಸಲ್ಲಿಸ್ಬೋದು. ವೆಂಕಟೇಶ್ವರ ಲಕ್ಷ್ಮಿ ಫೋಟೋ ಇದ್ದರೆ, ವಿಗ್ರಹ ಇದ್ದರೆ ಅದಕ್ಕೂ ಸಹ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಯಾವುದೂ ಫೋಟೋ ಇಲ್ಲ, ಲಕ್ಷ್ಮಿ ಫೋಟೋ ಮಾತ್ರ ಇದೆ ಅಂದರೆ ಖಂಡಿತವಾಗ್ಲೂ ಲಕ್ಷ್ಮಿ ಫೋಟೋವನ್ನು ಇಟ್ಟು ಒಂದು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಈ ದಿನ ಅಕ್ಕಿ ಹಿಟ್ಟಿನ ದೀಪಗಳನ್ನು ಬೆಳಗಿಸಿದ್ರೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲದ ಪುಡಿ, ಹಾಲನ್ನು ಮಿಕ್ಸ್ ಮಾಡಿಕೊಂಡು ಎರಡು ದೀಪಗಳಾಗಿ ಮಾಡಿಕೊಂಡು ಅದನ್ನು ದೇವ್ರ ಮನೆಯಲ್ಲಿ ಇಟ್ಟು ಸುತ್ತಲೂ ಅರಿಶಿನ ಕುಂಕುಮ ಇಟ್ಟು ತುಪ್ಪವನ್ನು ಹಾಕಿ ಬತ್ತಿಯನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ವಿಶೇಷ ಫಲಗಳು ಅನ್ನೋದು ಸಿಗುತ್ತೆ. ಪಿತೃಗಳ ಒಂದು ಆಶೀರ್ವಾದನೂ ಸಹ ಈ ದಿನ ಲಭ್ಯ ಆಗುತ್ತೆ. ಜೊತೆಗೆ ಸಕಲ ಅಷ್ಟೈಶ್ವರ್ಯಗಳು ಸಿಗುತ್ತೆ ಅಂತ ಹೇಳ್ಬೋದು. ಈ ದಿನ ಕಳಶ ಇಟ್ಟು ಪೂಜೆ ಮಾಡುವಂಥವ್ರು ದೇವ್ರ ಮನೆಯಲ್ಲಿ ಜಾಗವನ್ನು ಅಣಿ ಮಾಡಿಕೊಂಡು ಕೆಳಗಡೆ ಸ್ವಚ್ಛ ಮಾಡಿಕೊಂಡು ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ತಟ್ಟೆಯನ್ನು ಇರಿಸಿ ಭತ್ತವನ್ನು ಅದ್ರ ಮೇಲೆ ಹಾಕ್ಕೋಬೇಕು. ಈ ದಿನ ಹೊಸ ಫಸಲು ಕಟಾವು ಮಾಡುವಂಥ ದಿನ, ಫಸಲನ್ನು ಪೂಜೆ ಮಾಡುವಂಥ ದಿನ. ಆದ್ದರಿಂದ ಭತ್ತವನ್ನು ಇಟ್ಟು ಅದ್ರ ಮೇಲೆ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಕಳಶ ಪೂಜೆ ಮಾಡಿದ್ರೆ ವರ್ಷವಿಡೀ ಮನೆಯಲ್ಲಿ ಧನ ಧಾನ್ಯಕ್ಕೆ ಕೊರತೆ ಇಲ್ಲ, ಕೊರತೆ ಬರೋದಿಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಮೊದಲು ಭತ್ತವನ್ನು ಹಾಕ್ಕೊಂಡು ಅದ್ರ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಕಳಶದ ಚಂಬನ್ನು ಅದ್ರ ಮೇಲೆ ಇರಿಸಿ ಕಳಶದ ಚಂಬಿಗೆ ನೀರನ್ನು ತುಂಬಿಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ, ಕಾಯಿನ್ನು, ಅಕ್ಷತೆ, ಹೂವನ್ನು ಹಾಕಿ ಅದರ ಮೇಲೆ ಐದು ವೀಳ್ಯದೆಲೆಯನ್ನು ಇಟ್ಟು ಕಾಯನ್ನು ಇಟ್ಟು ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು. ಕಳಶಕ್ಕೆ ಹೂವು, ಗೆಜ್ಜೆ ವಸ್ತ್ರ, ಒಡವೆಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಕಳಶ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಫೋಟೋ ವಿಗ್ರಹಗಳಿಗೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಳ್ಳಿ. ಅಕ್ಕಿಯ ದೀಪ ಮಾಡಿಟ್ಕೊಂಡಿರೋರು ಅಕ್ಕಿಯ ದೀಪವನ್ನು ಸಹ ತುಪ್ಪವನ್ನು ಹಾಕಿ ಬತ್ತಿಗಳನ್ನು ಬೆಳಗಿಸ್ಕೊಳ್ಳಿ. ಕಳಶ ಸ್ಥಾಪನೆ ಮಾಡಿರೋರು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಕಳಶದ ಮುಂದೆ ನೀವು ಅಕ್ಕಿ ದೀಪಗಳನ್ನು ಇಟ್ಕೋಬೋದು. ಕಳಶ ಸ್ಥಾಪನೆ ಮಾಡದೇ ಇರುವಂಥವ್ರು ಫೋಟೋಗಳಿಗೆ ನೀವು ಪೂಜೆಯನ್ನು ಸಲ್ಲಿಸ್ಕೋಬೋದು. ನೈವೇದ್ಯಕ್ಕೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ಎಳ್ಳು, ಬೆಲ್ಲ, ಕಬ್ಬಿನ ಜಲ್ಲೆಯನ್ನು ಇಡಬೇಕಾಗತ್ತೆ. ದೀಪಗಳನ್ನು ಬೆಳಗಿಸಿ ನಂತರ ಮೊದಲನೇದಾಗಿ ಗಂಧದ ಕಡ್ಡಿಯಿಂದ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ಯಾವ ದೇವರ ಫೋಟೋ ಇಟ್ಕೊಂಡಿರ್ತೀರೋ ಆ ದೇವರ ಅಷ್ಟೋತ್ತರ ಶತನಾಮಾವಳಿಯನ್ನು ಕುಂಕುಮಾರ್ಚನೆಯಿಂದ ಅಥವಾ ಹೂವಿನ ಅರ್ಚನೆಯಿಂದ ಮಾಡಿಕೊಂಡು ಮಂತ್ರಗಳು, ಸ್ತೋತ್ರಗಳನ್ನು ಪಠಿಸಬೇಕು. ನಂತರ ಗಂಧದ ಕಡ್ಡಿ, ಕರ್ಪೂರ, ಧೂಪದಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಈ ದಿನ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ ನಂತರ ಇನ್ನೊಂದು ಮುಖ್ಯವಾದ ಕೆಲಸ ಗೋಪೂಜೆ. ಹಳ್ಳಿಗಳಲ್ಲಿ ನೀವು ನೋಡ್ಬೋದು, ಮಕರ ಸಂಕ್ರಾಂತಿಯ ದಿನ ಗೋವುಗಳನ್ನು ಮನೆಯಲ್ಲಿ ಕರೆಸ್ಕೊಂಡು ಪೂಜೆಯನ್ನು ಮಾಡ್ತಾರೆ. ನಾವು ಸಹ ಟೌನ್ಗಳಲ್ಲಿ ಚಿಕ್ಕ ವಯಸ್ಸಿನಿಂದಲೂ ಗೋಪೂಜೆಯನ್ನು ಈ ದಿನ ಮಾಡ್ತಾ ಬಂದಿದ್ದೀವಿ. ಗೋವುಗಳನ್ನು ಮನೆ ಮುಂದೆ ಕರೆಸ್ಕೊಂಡು ಅದರ ನಾಲ್ಕು ಕಾಲುಗಳಿಗೆ ನೀರಿನಿಂದ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು, ನೆತ್ತಿಗೂ ಸಹ ಅರಿಶಿನ ಕುಂಕುಮ ಇಟ್ಟು, ಕೊಂಬುಗಳಿಗೆ ಹೂವಿನಿಂದ ಅಲಂಕಾರ ಮಾಡಿಕೊಂಡು ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಮನೆಯಲ್ಲಿ ಮಾಡಿರುವಂಥ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲನ್ನು ತಿನ್ನೋದಕ್ಕೆ ಕೊಡ್ತಿದ್ವಿ. ಬೆಲ್ಲದ ಅಚ್ಚು, ಕಬ್ಬಿನ ಜಲ್ಲೆಯನ್ನು ಸಹ ತಿನ್ನೋದಕ್ಕೆ ಕೊಟ್ಟು ಗೋವಿನ ಆಶೀರ್ವಾದವನ್ನು ಪಡ್ಕೋಬೇಕು. ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ. ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲಾದರೂ ಹಸುಗಳು, ಗೋವುಗಳು ಕಂಡು ಬಂದರೆ ಈ ದಿನ ಖಂಡಿತವಾಗ್ಲೂ ಹೋಗಿ ಪೂಜೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ನಮಸ್ಕಾರ ಮಾಡಿಕೊಂಡು ಏನಾದರೂ ತಿನ್ನೋದಕ್ಕೆ ಕಬ್ಬಿನ ಜಲ್ಲೆ ಆಗ್ಬೋದು, ಬೆಲ್ಲ, ಅಕ್ಕಿಯನ್ನು ತಿನ್ನೋದಕ್ಕೆ ಕೊಟ್ಟು ಆಶೀರ್ವಾದ ಪಡ್ಕೊಂಡು ಬನ್ನಿ. ತುಂಬಾ ಒಳ್ಳೆ ಫಲಗಳು, ಪುಣ್ಯ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಬೆಳಗಿನ ಪೂಜೆ ಸಮಾಪ್ತಿ ಆಗುತ್ತೆ. ಸಂಜೆ ಇನ್ನೊಂದು ಮುಖ್ಯವಾದ ಕಾರ್ಯಕ್ರಮ ಅಂತ ಹೇಳಿದ್ರೆ ಮಕ್ಕಳಿಗೆ ಎಳ್ಳು ಬೀರೋದು ಅಥವಾ ಫಲ ಹೆರಿಯೋದು. ಐದು ವರ್ಷದ ಒಳಗಿನ ಮಕ್ಕಳಿದ್ರೆ ಈ ದಿನ ಪೀಠದ ಮೇಲೆ ಕೂರಿಸಿ ಎಳ್ಳು ಬೀರೋದು ತುಂಬಾ ವಿಶೇಷ ಅಂತ ಹೇಳ್ಬೋದು.
ಮಕ್ಕಳಿಗೆ ಹೊಸ ಬಟ್ಟೆಯನ್ನು ಹಾಕಿ ಒಂದು ಪೀಠದ ಮೇಲೆ ಅಥವಾ ಒಂದು ಚೇರ್ ಮೇಲೆ ಕೂರಿಸಿ ಮುಂದುಗಡೆ ಒಂದು ಟೇಬಲನ್ನು ಇಟ್ಟು ಐದು ತಟ್ಟೆಗಳನ್ನು ಇಟ್ಟು ಅದರಲ್ಲಿ ಫಲಗಳನ್ನು ಜೋಡಿಸ್ಕೋಬೇಕು. ಒಂದರಲ್ಲಿ ಹಣ್ಣುಗಳು, ಇನ್ನೊಂದರಲ್ಲಿ ಎಳ್ಳು ಬೆಲ್ಲ, ಇನ್ನೊಂದರಲ್ಲಿ ಕಬ್ಬಿನ ಜಲ್ಲೆ, ಇನ್ನೊಂದರಲ್ಲಿ ಅರಿಶಿನ ಕುಂಕುಮ ಹೂಗಳು, ಈ ರೀತಿ ಐದು ತಟ್ಟೆಗಳಲ್ಲಿ ಜೋಡಿಸ್ಕೊಂಡು ಮಕ್ಕಳಿಗೆ ಕುಂಕುಮವನ್ನು ಇಟ್ಟು ಕುತ್ತಿಗೆಗೆ ಒಂದು ಹೂವಿನ ಹಾರವನ್ನು ಹಾಕಿ ಒಂದು ತಟ್ಟೆಯಲ್ಲಿ ಎಳ್ಳು ಬೆಲ್ಲ ಕಬ್ಬಿಣದ ಚೂರುಗಳನ್ನು ತಗೊಂಡು ಮಕ್ಕಳ ತಲೆ ಮೇಲೆ ಮೂರು ಬಾರಿ ಅದನ್ನು ಎರೆದು ತಟ್ಟೆಗೆ ವಾಪಸ್ ತಗೋಬೇಕು. ಈ ರೀತಿ ಫಲ ಎರೆಯೋದು ಅಥವಾ ಎಳ್ಳು ಬೀರೋದನ್ನು ಮಾಡಿದ್ರೆ ಮಕ್ಕಳ ಒಂದು ಯಾವುದೇ ದೃಷ್ಟಿದೋಷ, ನರದೋಷಗಳಿದ್ದರೂ ಎಲ್ಲ ನಿವಾರಣೆ ಆಗುತ್ತೆ. ಮಕ್ಕಳ ಆಯುಷು ಆರೋಗ್ಯ ಅನ್ನೋದು ವೃದ್ಧಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಐದು ಜನ ಮುತ್ತೈದೆಯರನ್ನು ಕರೆದು ಈ ಫಲ ಎರೆಯೋ ಕಾರ್ಯಕ್ರಮವನ್ನು ತಪ್ಪದೆ ಮಾಡಿಸಿ. ಎರಡು ತಿಂಗಳು ಮಕ್ಕಳಿಂದನೂ ಸಹ ಐದು ವರ್ಷ ಆರು ವರ್ಷ ತುಂಬೋವರೆಗೂ ಸಹ ಈ ಫಲ ಎರೆಯೋ ಕಾರ್ಯಕ್ರಮವನ್ನು ಯಾರು ಬೇಕಾದರೂ ಮಾಡ್ಬೋದು. ಎಳ್ಳು ಬೀರಿ ಆದಮೇಲೆ ನಿಮ್ಮ ಮಕ್ಕಳ ಕೈಯಿಂದ ಅಕ್ಕಪಕ್ಕದ ಮನೆಯವರಿಗೆ, ನಿಮ್ಮ ಸಂಬಂಧಿಕರಿಗೆ ಎಳ್ಳು ಬೆಲ್ಲವನ್ನು ಹೋಗಿ ಕೊಟ್ಟು ಬನ್ನಿ, ತುಂಬಾ ಒಳ್ಳೆಯದು. ಮಕ್ಕಳು ಸಹ ಖುಷಿ ಪಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.